ಈ ಕಾರ್ಯಕ್ರಮದ ಪ್ರಾಯೋಜಕರು ಎನ್ಎಸ್ಎಚ್ಆರ್ ಸೊಲ್ಯೂಷನ್ಸ್.
ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮೈಸೂರು ಜಿಲ್ಲಾ ಘಟಕದ ಅಧ್ಯಕ್ಷ ಹಾಗೂ ಪದಾಧಿಕಾರಿಗಳ ಸ್ಥಾನಗಳಿಗೆ ಭಾನುವಾರ ನಗರದ ಅಗ್ರಹಾರದ ನಟರಾಜ ಸಭಾಭವನದಲ್ಲಿ ಚುನಾವಣೆ ನಡೆಯಿತು. ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಹಿನಕಲ್ ಹೆಚ್.ವಿ. ಬಸವರಾಜು ಏಳ್ನೂರ ಇಪ್ಪತ್ತೊಂಬತ್ತು ಮತ ಗಳಿಸುವುದರೊಂದಿಗೆ ಜಯಗಳಿಸಿದರು. ಇನ್ನಿತರ ಸ್ಪರ್ಧಿಗಳಾದ ವರುಣಾ ಮಹೇಶ್ ಆರುನೂರ ಮೂವತ್ತ್ನಾಲ್ಕು, ಶಿವಮೂರ್ತಿ ಕಾನ್ಯ ಐನೂರ ಎಂಬತ್ತಾರು, ವಸಂತಕುಮಾರ್ ಐವತ್ತಾರು ಮತಗಳನ್ನು ಪಡೆದರು. ಮೂವತ್ತು ಮಂದಿ ನಿರ್ದೇಶಕರ ಸ್ಥಾನಗಳಿಗೆ ಹಿನಕಲ್ ಬಸವರಾಜು ಅವರ ತಂಡ ಭರ್ಜರಿ ಜಯಗಳಿಸಿತು. ಅವರ ತಂಡದಿಂದ ಪುರುಷ ನಿರ್ದೇಶಕ ಸ್ಥಾನದ ಹದಿನಾಲ್ಕು ಅಭ್ಯರ್ಥಿಗಳು ಹಾಗೂ ಮಹಿಳಾ ನಿರ್ದೇಶಕ ಸ್ಥಾನದ ಎಂಟು ಅಭ್ಯರ್ಥಿಗಳು ಜಯಗಳಿಸಿದರು. ಪುರುಷರಾದ P Shekhar N G, Girish S, Girish K, Girikumar, L P Manjunath, Dakshinamurthy, K Nagaraju, Basavaraju M, K M Madappa, doctor M M Mahadevappa, M S Rechanna, Dura K Shivakumar, Shadakshari ಗೆಲುವು ಸಾಧಿಸಿದರು. ಮಹಿಳಾ ನಿರ್ದೇಶಕ ಸ್ಥಾನಕ್ಕೆ Anasuya Ganesh, Dakshayini Lingaraju, Dakshayini M, N B Bhagya, Rajeshwari Mahesh, Roopa Satish, Sarvamangala H N, Saubhagya ಸೇರಿ ಒಟ್ಟು ಇಪ್ಪತ್ತೆರಡು ಮಂದಿ ಭರ್ಜರಿ ಜಯಗಳಿಸಿದರು. ಶಿವಮೂರ್ತಿ ತಂಡದಲ್ಲಿ Kallalli Nataraju, A V Virupaksha, G M Mahesh, M Chandrashekar, Paramesh, Nagajyothi, Pratidhwani Prasad ಸೇರಿದಂತೆ ಆರು ಜನ ಜಯಗಳಿಸಿದರು. ವರುಣ ಮಹೇಶ್ ತಂಡದಿಂದ ನಟರಾಜ್ ಸಿಆರ್, ಶೈಲಾ ನಾಗರಾಜ್ ಜಯಗಳಿಸಿದರು. ನೂತನ ಅಧ್ಯಕ್ಷ ಹಾಗೂ ನಿರ್ದೇಶಕರಿಗೆ ಮುಖಂಡರಾದ T S Lokesh, M S Mahadevaswamy, Himmavu Dakshinamurthy, T Lingaraj, Arjuna, Devalapura Nagaraju, Dura Mahadevaswamy, Gejjagalli Shankar, Khandesh Kashi, Vishwanath Shetty, Daripura D Chandrashekar ಇನ್ನಿತರರು ಶುಭ ಕೋರಿದರು.
ವಿನ್ ಆಗಿದ್ದೀರಿ, ಹೇಗೆ ಅನ್ನಿಸ್ತಾ ಇದೆ? ತಮ್ಮ ಕಾರ್ಯಚಟುವಟಿಕೆ ಮುಂದೆ ಏನಾಗ್ತದೆ?
ಸರ್, ನಮ್ಮ ಕಾರ್ಯಚಟುವಟಿಕೆ ಇರೋದು ಸಮಾಜವನ್ನು ಸಂಘಟನೆ ಮಾಡಿ ಸಮಾಜದಲ್ಲಿ ಇರತಕ್ಕಂತಹ ಕಡು ಬಡವನಿಗೂ ಸಹ ಏನು ನಮಗೆ ಸಮಾಜ ಅನುಕೂಲ ಮಾಡಿಕೊಡಬೇಕು, ಆ ಚಿಂತನೆಯಲ್ಲಿ ನಾವು ಸಮಾಜವನ್ನು ಕಟ್ಟಲಿಕ್ಕೆ ಚಿಂತನೆ ಮಾಡ್ತಾ ಇದ್ದೇವೆ.
ನಿಮ್ಮ ಉದ್ದೇಶ ಏನು?
ಸರ್, ನಮ್ಮ ಉದ್ದೇ ನಮ್ಮ ಉದ್ದೇಶ ಇದುವರೆಗೆ ನಾವು ಮೂರು ಕೋಟಿ ಎರಡು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ ಮೈಸೂರು ನಗರದಲ್ಲಿ ವೀರಶೈವರು ಲಿಂಗಾಯತರು ಇದ್ದೇವೆ ಅಂತ ಹೇಳ್ತಾರೆ. ಆದರೆ ನಮಗೆ ಒಂದು ಬಸವ ಭವನ ಇಲ್ಲ ಸರ್. ಆದ್ದರಿಂದ ಒಂದು ಬಸವ ಭವನವನ್ನು ನಿರ್ಮಾಣ ಮಾಡುವಂತಹ ಪ್ರಯತ್ನ ನನ್ನ ತಂಡ, ನನ್ನ ಸಮಾಜ ನನ್ನ ಜೊತೆಯಲ್ಲಿ ಸದಾ ಇರುತ್ತೆ. ಆ ಕೆಲಸವನ್ನು ನನ್ನ ಅವಧಿಯಲ್ಲಿ ಮಾಡಿ ಮುಗಿಸ್ತೇನೆ ಸರ್.
ವೋಟಿಂಗ್ ಎಲ್ಲ ಹೇಗಾಯಿತು ಸರ್?
ಸರ್, ವೋಟಿಂಗ್ ಎಲ್ಲ ಸಾವಿರದ ಎಂಟುನೂರು ಚಿಲ್ಲರೆ ವೋಟ್ ಆಗಿದೆ ಸರ್. ಎರಡು ಸಾವಿರ ಚಿಲ್ಲರೆ ವೋಟ್ ಆಗಿದೆ ಸರ್. ಅದರಲ್ಲಿ ಕುಲಗೆಟ್ಟು ಮತಗಳು ಅವು ಎಲ್ಲ ಸೇರಿ ಕಮ್ಮಿ ಸರ್. ನನಗೆ ಏಳ್ನೂರ ಇಪ್ಪತ್ನಾಲ್ಕು ಚಿಲ್ಲರೆ ಮತಗಳು ಬಂದಿದೆ ಸರ್. ನನ್ನ ತಂಡದ ಎಲ್ಲ ಅತಿ ಹೆಚ್ಚಿನ ಮತ ಪಡೆದಂತಹ ಮಹಿಳಾ ಅಭ್ಯರ್ಥಿ ಅನ್ಸೂಯ ಗಣೇಶ್ ಅವರಿದ್ದಾರೆ. ಸೊ ದ್ರಾಕ್ಷಾಯಿಣಿ ಲಿಂಗರಾಜ್ ಇದ್ದಾರೆ, ರಾಜೇಶ್ವರಿ ಮಹೇಶ್ ಇದ್ದಾರೆ, ಎಲ್ಲ ಷಡಕ್ಷರಿ ಅವರಿದ್ದಾರೆ. ಸುಮಾರೆಲ್ಲ ಒಳ್ಳೊಳ್ಳೆ ಲೀಡಲ್ಲಿ ತಗೊಂಡಿದ್ದಾರೆ ಸರ್.
ಭರವಸೆ ಇತ್ತ ಸರ್ ಅದು ಹಿಂದೆನೆ ಗೆಲ್ತೀವಿ ಅಂತ ಭರವಸೆ ಇತ್ತ ಮೊದಲೇ?
ಸರ್, ನೂರಕ್ಕೆ ನೂರರಷ್ಟು ನಾವು ಗೆದ್ದೇ ಗೆಲ್ತೀವಿ ಅಂತ ಭರವಸೆ ಮೇಲೆ ನಾವು ಎಲೆಕ್ಷನ್ಗೆ ಹೋದದ್ದು ಸರ್.
ಮತದಾರರಿಗೆ ಏನು ಹೇಳ್ತೀರಿ ಸರ್?
ಸರ್, ಮತದಾರ ಪ್ರಭುಗಳು ನಮ್ಮ ಕೆಲಸವನ್ನು, ನಮ್ಮ ತಂಡದ ಕಾರ್ಯವೈಖರಿಗಳನ್ನು ನೋಡಿ ನಮಗೆ ಮತ ಕೊಟ್ಟಿದ್ದಾರೆ. ಅವರ ಆಸೆಯನ್ನು ನಿರಾಸೆ ಮಾಡದೆ ಸಮಾಜಕ್ಕೆ ಏನು ಬೇಕು ಆ ಕೆಲಸವನ್ನು ಮಾಡೇ ಮಾಡ್ತೀವಿ ಸರ್.
ಈಗ ನಿಮ್ಮ ಆಪೋಸಿಟ್ ಸೋತವ್ರು ಏನೋ ಕೋರ್ಟ್ ಹೋಗ್ತೀವಿ ಹಂಗೆ ಅಂತ ಏನೋ ಮಾತು ಕೇಳ್ತಾರೆ.
ಸರ್, ಪ್ರಜಾಪ್ರಭುತ್ವದಲ್ಲಿ ಏನಾದರೂ ಚುನಾವಣೆ ನಡೆಯುವಾಗ ಏನಾದ್ರು ಹೆಚ್ಚು ಕಮ್ಮಿ ಆಗಿದೆ ಅಂದರೆ ಮಾತ್ರ ಕೋರ್ಟ್ಗೆ ಹೋಗ್ಲಿಕ್ಕೆ ಅವಕಾಶವಿರುತ್ತೆ ಹೊರತು ಚುನಾವಣಾ ಅಧಿಕಾರಿಗಳು ಕರೆಕ್ಟಾಗಿ ಮಾಡಿಕೊಟ್ಟಿದ್ದಾರಲ್ಲ ಸರ್, ಅದರಲ್ಲಿ ಯಾವ ರೀತಿಯಾಗಿ ಹೋಗ್ತಾರೆ ಅದು ನನಗೆ ಗೊತ್ತಾಗಲ್ಲ ಸರ್.
ಚುನಾವಣೆಯಲ್ಲಿ ಏನೂ ಗೊಂದಲ ಇಲ್ಲ ಹಂಗೆ,
ಚುಂದ್ರ ಚುನಾವಣೆಯಲ್ಲಿ ಯಾವ ವಿಧವಾದ ತೊಂದರೆಯೂ ಇಲ್ಲ ಸರ್, ಏನಾಗಿಲ್ಲ ಸರ್.
ಗೊಂದಲ ಇಲ್ಲ.
ಆದರೆ ವಿರುದ್ಧ ಪುನರ್ ಮರು ಎಣಿಕೆಗೆ ಬಯಸಿ ನಾನು ಹೋಗ್ತೀನಿ ಅಂತ ಹೇಳಿದ್ದಾರೆ.
ಸರ್, ಪ್ರಜಾಪ್ರಭುತ್ವದಲ್ಲಿ ಅವರಿಗೆ ಹೋಗ್ಲಿಕ್ಕೆ ಅಧಿಕಾರ ಇದೆ, ಮರು ಎಣಿಕೆ ಆದರೂ ಅಷ್ಟೇ ಬರುತ್ತೆ ಅಲ್ಲ. ಯಾಕೆಂದ್ರೆ ಚುನಾವಣಾಧಿಕಾರಿಗಳು ಏನೋ ನನಗೆ ಬಸವರಾಜು ತಂಡದವರು ಇದ್ದಾರೆ, ಅವರು ಮಾತ್ರ ಜಾಸ್ತಿ ಮಾಡಬೇಕು, ಅಥವಾ ಆಪೋಸಿಷನ್ ತಂಡ ಇದೆ ಅವರಿಗೆ ಕಮ್ಮಿ ಮಾಡಬೇಕು ಅನ್ನೋ ಅಭಿಪ್ರಾಯದಲ್ಲಿ ಅವರು ಚುನಾವಣೆ ನಡೆಸಿಲ್ಲ. ಅವರು ಕಾಯ ವಾಚ ಮನಸ ಕರೆಕ್ಟಾಗಿ ಚುನಾವಣೆ ನಡೆಸಿ ನಮಗೆ ಕೊಟ್ಟಿದ್ದಾರೆ.
ಚುನಾವಣೆ ಮತದಾನದಲ್ಲಿ ಅಕ್ರಮವಾಗಿದೆ, ನಾನೂರಿಂದ ಐನೂರು ಅಕ್ರಮ ಓಟುಗಳನ್ನು ಹಾಕ್ಸ್ಕೊಂಡಿದ್ದಾರೆ.
ಅದನ್ನು ನಾನು ಅಕ್ರಮ ಅಂತ ಹೇಳಲಿಕ್ಕಾಗಲ್ಲ ಸರ್. ಸದಸ್ಯರುಗಳು ಬಂದು ಓಟ್ ಹಾಕಿದ್ದಾರೆ, ಅದನ್ನು ಅಕ್ರಮ ಅಂತ ನಾವು ಭಾವಿಸ್ಲಿಕ್ಕಾಗಲ್ಲ ಸರ್.
ಬಲವಂತವಾಗಿ ಬಾಗಿಲು ಕ್ಲೋಸ್ ಮಾಡಿಕೊಂಡು ಈ ರೀತಿಯಾಗಿ ವೋಟ್ ಮಾಡಿಸ್ಕೊಂಡಿದ್ದಾರೆ ಅಂತ ಆರೋಪ ಮಾಡ್ತಾರೆ.
ಸರ್, ಬಾಗಿಲು ಕ್ಲೋಸ್ ಮಾಡ್ಲಿಕ್ಕೆ ಕಾರಣಗಳೇನು ಅಂತ ಹೇಳಿದಾಗ ಜನ ರಸ್ ಜಾಸ್ತಿ ಆಯಿತು ಸರ್, ಕ್ಯೂ ಜಾಸ್ತಿ ನಿಂತಿದ್ರು. ಕ್ಯೂ ಜಾಸ್ತಿ ನಿಂತಿದ್ದಾಗ ಏನು ಮಾಡಿದ್ರು ಅಂತ ಹೇಳಿದ್ರೆ, ಒಳಗಡೆ ಒಂದೇ ಸಾರಿ ಹೋಗಿ ಒಬ್ಬರಿಂದ ಒಬ್ಬರಿಂದ ನಿಂತ್ಕೊಂಡ್ರೆ ಮತದಾನ ಮಾಡುವಂತಹ ಹಕ್ಕು ಕಳ್ಕೊಳ್ತಾರೆ ಅಂತ ಹೇಳಿ ನಾ ನಾನು ಮತದಾನ ಮಾಡ್ತಿದ್ರೆ ಇನ್ನೊಬ್ಬ ಬಂದು ಇಣುಕ್ ನೋಡ್ಬೋದಾಗಿತ್ತು. ಆ ಉದ್ದೇಶದಿಂದ ಬಾಗಿಲನ್ನ ಬಂದ್ ಮಾಡಿ ಐದೈದು ಜನ ಆದಮೇಲೆ ಕ್ಲೋಸ್ ಮಾಡಿ ಮತದಾನವನ್ನು ಮಾಡಿಸಿದ್ದಾರೆ ಹೊರತು ಯಾವ ವಿಧವಾದ ಅಕ್ರಮಗಳು ನಡೆದಿಲ್ಲ
ಆದರೆ ಅಭ್ಯರ್ಥಿಗಳು ಒಳಗಡೆ ಇದ್ರು ಅನ್ನೋ ಆರೋಪ ಕೇಳಿ ಬರ್ತಾ ಇದೆ ಸರ್.
ಸರ್. ಪ್ರಜಾಪ್ರಭುತ್ವದಲ್ಲಿ ಮತದಾನ ಮಾಡಬೇಕಾದ್ರೆ ಯಾವ ಅಭ್ಯರ್ಥಿಗಳು ಬೇಕಾದ್ರೂ ಹೋಗ್ತಾ ಇರ್ಬೋದು, ಬರ್ತಾ ಇರ್ಬೋದು, ನೋಡ್ಬೋದು ಬೇಕಾದ್ರೆ, ಅದಕ್ಕೆ ಅವಕಾಶ ಇದ್ದೇ ಇದೆಯಲ್ಲ ಸರ್.
ಅಲ್ಲಿ ಬಲವಂತ ನಿಂತ್ಕೊಂಡು.
ಅದು ನನ್ನ ಗಮನಕ್ಕೆ ಬಂದಿಲ್ಲ ಸರ್. ಅದೇನಾರು ಆಗಿದ್ರೆ ಅದನ್ನು ಚುನಾವಣಾಧಿಕಾರಿಗಳಿರ್ತಾರೆ, ಅದನ್ನು ಮಾಡಿರ್ತಾರೆ ಸರ್ ಅವರು.